ಆತ್ಮೀಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಆದರ್ಶ ವಿದ್ಯಾಲಯ ಹಾಗೂ ಮೊರಾರ್ಜಿ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಸಮಾಜ ವಿಜ್ಞಾನದಿಂದ ಬರುವಂತಹ ಒಂದು ಮಾದರಿ ಬಹುಮುಖ್ಯ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇ ಪ್ರಶ್ನೆ, ಅಂತರ್ಜಲ ಹೆಚ್ಚಾಗುವುದು ಇದರಿಂದ? ಆಪ್ಷನ್ ಎ ಇಂಗುಗುಂಡಿಗಳು, ಬಿ ಕೊಳವೆ ಬಾವಿಗಳು, ಸಿ ಮರ ಕಡಿಯುವುದು, ಡಿ ಮನೆಗಳ ನಿರ್ಮಾಣ. ಅಂತರ್ಜಲ ಅಂದರೆ ಭೂಮಿಯ ಒಳಗೆ ಇರುವಂತಹ ನೀರು. ಭೂಮಿಯ ಒಳಗೆ ಇರುವಂಥ ನೀರು ಹೆಚ್ಚಾಗುವುದು ಇಂಗು ಗಂಡ್ ಗುಂಡಿಗಳ ಮೂಲಕ. ಆಪ್ಷನ್ ಎ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಮಣ್ಣಿನ ಸಂರಕ್ಷಣೆಗೆ ಇದು ಉತ್ತಮವಲ್ಲ. ರಾಸಾಯನಿಕ ಗೊಬ್ಬರ, ಮಿಶ್ರ ಬೇಸಾಯ, ಮರ ಕಡಿಯುವುದು ಬೆಳೆಸುವುದು, ಬದು ನಿರ್ಮಾಣ. ಮಣ್ಣನ್ನು ಸಂರಕ್ಷಣೆ ಮಾಡಬೇಕು ಅಂತಂತಂದರೆ ನಾವು ಅಥವಾ ಮಣ್ಣಿನ ಫಲವತ್ತತೆಯನ್ನು ನಾವು ಶಾಶ್ವತವಾಗಿ ಉಳಿಸ್ಕೋಬೇಕು ಅಂದರೆ ನಾವು ರಾಸಾಯನಿಕ ಗೊಬ್ಬರವನ್ನು ಆದಷ್ಟು ಹೆಚ್ಚು ಬಳಸಬಾರದು. ಅದರ ಬದಲಿಗೆ ನಾವು ಸಾವಯವ ಗೊಬ್ಬರವನ್ನು ಬಳಸಬೇಕು. ಹಾಗಾದರೆ ಆಪ್ಷನ್ ಎ ಈ ಪ್ರಶ್ನೆಗೆ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇವುಗಳಲ್ಲಿ ರಾಷ್ಟ್ರೀಯ ಹಬ್ಬ? ಸ್ವಾತಂತ್ರ್ಯ ದಿನಾಚರಣೆ, ದಸರಾ, ಕನ್ನಡ ರಾಜ್ಯೋತ್ಸವ, ಓಣಂ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಸ್ವಾತಂತ್ರ್ಯ ದಿನಾಚರಣೆ. ಯಾಕಂದರೆ ದಸರಾ, ಕನ್ನಡ ರಾಜ್ಯೋತ್ಸವ, ಓಣಂ ಇವೆಲ್ಲ ರಾಜ್ಯಗಳಲ್ಲಿ ಆಚರಿಸುವಂಥ ಹಬ್ಬ ಅಂತ ಹೇಳ್ಬೋದು. ಇದು ಸ್ವಾತಂತ್ರ್ಯ ದಿನಾಚರಣೆ, ಇದು ರಾಷ್ಟ್ರ ಮಟ್ಟದಲ್ಲಿ ಆಚರಿಸುವಂಥ ಒಂದು ಹಬ್ಬ, national festival. Okay, next question, ಮಕರ ಸಂಕ್ರಾಂತಿಯ ವೃತ್ತದ ಡಿಗ್ರಿ. ಮಕರ ಸಂಕ್ರಾಂತಿ ಎಲ್ಲಿ ಕಂಡು ಬರ್ತದೆ? ಇಪ್ಪತ್ತ್ಮೂರುವರೆ ಡಿಗ್ರಿ ದಕ್ಷಿಣ ಅಕ್ಷಾಂಶ. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಭಾರತದ ದಕ್ಷಿಣ ದಿಕ್ಕಿಗಿರುವ ಜಲರಾಶಿ? ಬಂಗಾಳಕೊಲ್ಲಿ, ಅರಬ್ಬಿ ಸಮುದ್ರ, ಗಂಗಾ ನದಿ, ಹಿಂದೂ ಮಹಾಸಾಗರ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಿಂದೂ ಮಹಾಸಾಗರ. ಇದು ಭಾರತದ ಒಂದು ದಕ್ಷಿಣ ದಿಕ್ಕಿನಲ್ಲಿ ಕಂಡುಬರುವಂಥ ಒಂದು ಜಲರಾಶಿ ಅಂತ ಹೇಳ್ಬೋದು. ಹಾಗೆ ನಕ್ಷೆಯಲ್ಲಿ ಜಲರಾಶಿಯನ್ನು ಸೂಚಿಸುವಂಥ ಬಣ್ಣ ನೀಲಿ ಬಣ್ಣ. ನೆಕ್ಸ್ಟ್ ಕ್ವಶನ್, ಇದು ಬುಡಕಟ್ಟು ಸಮುದಾಯವಲ್ಲ. ಸೋಲಿಗರು, ಕೊರಗರು, ಜೇನುಕುರುಬರು, ಕುಂಬಾರರು. ಕುಂಬಾರ ಮಡಿಕೆನ ಮಾಡೋರಿಗೆ ನಾವು ಕುಂಬಾರ ಅಂತ ಹೇಳ್ತೀವಿ. ಇದು ಹೆಚ್ಚಾಗಿ ಗ್ರಾಮೀಣ ಭಾಗದಲ್ಲಿ ಕಂಡುಬರುವಂಥ ಒಂದು ಸಮುದಾಯ ಅಂತಂತ ಹೇಳ್ಬೋದು. ಹಾಗಾದರೆ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಗುಂಪಿಗೆ ಸೇರದ ಕ್ರೀಡೆ? ಆಕಾಶ ನೆಗೆತ, ಪರ್ವತಾರೋಹಣ, ಕ್ರಿಕೆಟ್, ತೆಪ್ಪದಾಟ. ಇಲ್ಲಿ ಗುಂಪಿಗೆ ಸೇರದಿರುವಂಥ ಆಟ ಯಾವುದು? ಕ್ರಿಕೆಟ್. ಯಾಕಂದರೆ ಇದು ಸಾಹಸ ಕ್ರೀಡೆ ಅಲ್ಲ. ಆಕಾಶ ನೆಗೆತ, ಪರ್ವತಾರೋಹಣ, ತೆಪ್ಪದಾಟ ಇವೆಲ್ಲ ಸಾಹಸ ಕ್ರೀಡೆಗಳಿಗೆ ಉದಾಹರಣೆಯಾಗಿದ್ದಾವೆ. ನೆಕ್ಸ್ಟ್ ನೋಡೋಣ.
ಭಾರತದ ಪೂರ್ವ ತುದಿಗೆ ಹೀಗೆನ್ನುವರು. Option A Kibithu, B Indira Point, C Guharmot, D Indira Col. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಕಿಬಿತು. ಇದು ಭಾರತದ ಒಂದು ಪೂರ್ವ ತುದಿ ಕಿಬಿತು ಅಂತ ಕರೀತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ಚಂದ್ರನ ಅಕ್ಷಭ್ರಮಣದ ಅವಧಿ. ಆಪ್ಷನ್ ಎ ಇಪ್ಪತ್ತೇಳು ಪಾಯಿಂಟ್ ಮೂರು ದಿನ, ಬಿ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ದಿನ, ಸಿ ಮೂವತ್ತು ದಿನ, ಡಿ ಇಪ್ಪತ್ತಾರು ದಿನ. ಇದಕ್ಕೆ ಸರಿಯಾದ ಉತ್ತರ ಚಂದ್ರನ ಒಂದು ಅಕ್ಷಭ್ರಮಣದ ಅವಧಿ ಆಪ್ಷನ್ ಎ ಇಪ್ಪತ್ತೇಳು ಪಾಯಿಂಟ್ ಮೂರು ದಿನ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಅತಿ ಹೆಚ್ಚು ಉಷ್ಣಾಂಶ ಹೊಂದಿರುವ ಜಿಲ್ಲೆ ಯಾವುದು? ಬೀದರ್, ಬಳ್ಳಾರಿ, ರಾಯಚೂರು, ಬೆಳಗಾವಿ. ಅಂದರೆ ಹೆಚ್ಚು ನಾವು ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಹೆಚ್ಚು ಬಿಸಿಲನ್ನು ನಾವು ರಾಯಚೂರಿನಲ್ಲಿ ಕಾಣ್ಬೋದು. ಅಂದರೆ ಹೆಚ್ಚು ಉಷ್ಣಾಂಶವನ್ನು ಹೊಂದಿರುವಂಥ ಜಿಲ್ಲೆ ಯಾವುದು? Option C Raichur. Next question, ಭಾರತಕ್ಕೆ ಸ್ವಾತಂತ್ರ್ಯ ದೊರೆತದ್ದು ಹತ್ತೊಂಬತ್ತು ನೂರ ನಲವತ್ತಾರು, ಹತ್ತೊಂಬತ್ತು ನೂರ ನಲವತ್ತೇಳು, ಹತ್ತೊಂಬತ್ತು ನೂರ ಐವತ್ತೇಳು, ಹತ್ತೊಂಬತ್ತು ನೂರ ಐವತ್ತು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆ ಒಂದು ದಿನದ ಪ್ರಯುಕ್ತ ನಾವು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತೇವೆ. ಮಹಾರಾಷ್ಟ್ರ ರಾಜ್ಯದ ಪ್ರಮುಖ ನೃತ್ಯ ಯಾವುದು? Option A Kathak, B Yakshagana, C Bhangra, D Lavani. ಮಹಾರಾಷ್ಟ್ರದ ಒಂದು ಪ್ರಮುಖ ರಾಜ್ಯ ನೃತ್ಯ ಯಾವುದಂತ ಕೇಳಿದಾಗ ಯಕ್ಷಗಾನ. ಕರ್ನಾಟಕ ಸಾರಿ ಯಕ್ಷಗಾನ ಅಲ್ಲ, ಲಾವಣಿ. ಮಹಾರಾಷ್ಟ್ರ ರಾಜ್ಯದ ಪ್ರಮುಖ ನೃತ್ಯ ಯಾವುದು? Option D Lavani. Karnataka ರಾಜ್ಯದ ಪ್ರಮುಖ ನೃತ್ಯ ಆಪ್ಷನ್ ಬಿ ಯಕ್ಷಗಾನ. ಕರ್ನಾಟಕದ್ದು ಯಕ್ಷಗಾನ, ಮಹಾರಾಷ್ಟ್ರದ್ದು ಲಾವಣಿ. ಆಪ್ಷನ್ ಡಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಬಾಗಲಕೋಟೆ ಮತ್ತು ಅದರ ಸುತ್ತಲಿನ ಪ್ರದೇಶಗಳಲ್ಲಿ ಕಟ್ಟಡಗಳ ನಿರ್ಮಾಣದಲ್ಲಿ ಹೆಚ್ಚಾಗಿ ಬಳಸುತ್ತಿರುವ ಶಿಲೆ ಯಾವುದು? ಕಡಪಕಲ್ಲು, ಕೆಂಪು ಗ್ರಾನೈಟ್, ಬಳಪದ ಕಲ್ಲು, ಡಿ ಮರಳು ಕಲ್ಲು. ಇದಕ್ಕೆ ಸರಿಯಾದ ಉತ್ತರ ಕಡಪದ ಕಲ್ಲು. ಹೆಚ್ಚಾಗಿ ಈ ಒಂದು ಬಾಗಲಕೋಟೆ ಜಿಲ್ಲೆಯ ಸುತ್ತಮುತ್ತ ಹೆಚ್ಚಾಗಿ ನಾವು ಮನೆಗಳ ನಿರ್ಮಾಣದಲ್ಲಿ ಕಡಪದ ಕಲ್ಲನ್ನು ಬಳಸ್ತಾ ಇರೋದನ್ನು ನಾವು ಕಾಣಬಹುದು. ಓಕೆ, ನೆಕ್ಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ತೊಂದರ ಟೋಕಿಯೋ ಒಲಿಂಪಿಕ್ನಲ್ಲಿ ಜಾವೆಲಿನ್ ಥ್ರೋನಲ್ಲಿ ಚಿನ್ನ ಗೆದ್ದ ಭಾರತೀಯ ಆಟಗಾರ? ನೀರಜ್ ಚೋಪ್ರಾ, ಶಿವಲಾಲ್ ಪ ಸಿಂಗ್, ಅನ್ನುರಾಣಿ, ಕಾಶಿನಾಥ್ ನಾಯಕ್. ಇದಕ್ಕೆ ಸರಿಯಾದ ಉತ್ತರ option A Neeraj Chopra. Option A ಸರಿಯಾದ ಉತ್ತರ, ನೀರಜ್ ಚೋಪ್ರಾ.
ನೆಕ್ಸ್ಟ್ ಕ್ವಶನ್, ಉತ್ತರ ಮೈದಾನದಲ್ಲಿಯ ಮುಖ್ಯ ಕಸುಬು ಅಥವಾ ಮುಖ್ಯ ಜಿಲ್ಲೆಗಳು. ಉತ್ತರ ಮೈದಾನದಲ್ಲಿಯ ಮುಖ್ಯ ಜಿಲ್ಲೆಗಳನ್ನು ಕೇಳ್ತಾ ಇದ್ದಾರೆ. Option A Mandya Kolar, B Bidar Kalaburagi, C Hassan Belagavi, D Karwar Udupi. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೀದರ್ ಮತ್ತು ಕಲಬುರಗಿ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಕಾಮನ ಬಿಲ್ಲಿನ ಏಳು ಬಣ್ಣಗಳಲ್ಲಿ ಮಧ್ಯದಲ್ಲಿ ಇರುವಂತಹ ಬಣ್ಣ ಯಾವುದು? ನಿಮಗೆಲ್ಲ ಗೊತ್ತಿದೆ, ಕಾಮನ ಬಿಲ್ಲಿನಲ್ಲಿ ಏಳು ಬಣ್ಣಗಳಿದ್ದಾವೆ. ಆ ಏಳು ಬಣ್ಣಗಳಲ್ಲಿ ಮಧ್ಯದಲ್ಲಿ ಇರುವಂತಹ ಬಣ್ಣ ಯಾವುದು? ಕೆಂಪು, ಹಸಿರು, ನೇರಳೆ, ನೀಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹಸಿರು. ಕಾಮನ ಬಿಲ್ ಬಿಲ್ಲಿನ ಒಂದು ಮಧ್ಯದಲ್ಲಿ ಅಂದರೆ ನಾಲ್ಕನೇ ಬಣ್ಣ, ಒಂದರಿಂದ ನಾಲ್ಕನೇ ಬಣ್ಣ ಯಾವುದು? ಹಸಿರು ಬಣ್ಣ. ಮಧ್ಯದಲ್ಲಿರುವಂಥ ಬಣ್ಣ ಹಸಿರು ಬಣ್ಣ, ಗ್ರೀನ್ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ರೇಷ್ಮೆಯು ಒಂದು ಡ್ಯಾಶ್ ಸಸ್ಯಜನ್ಯ, ಪ್ರಾಣಿಜನ್ಯ, ಕೀಟಜನ್ಯ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ, ಇದು ಒಂದು ಪ್ರಾಣಿಜನ್ಯವಾಗಿದೆ ರೇಷ್ಮೆ. ನನ್ನನ್ನು ಕುರಿಯ ತುಪ್ಪಳದಿಂದ ತಯಾರಿಸುತ್ತಾರೆ, ಚಳಿಗಾಲದಲ್ಲಿ ನನ್ನನ್ನು ಧರಿಸುತ್ತಾರೆ, ಹಾಗಾದರೆ ನಾನು ಯಾರು? ಹತ್ತಿ ಬಟ್ಟೆ, ನೈಲಾನ್ ಬಟ್ಟೆ, ಉಣ್ಣೆ ಬಟ್ಟೆ, ರೇಷ್ಮೆ ಬಟ್ಟೆ. ಸರಿಯಾದ ಉತ್ತರ ಆಪ್ಷನ್ ಸಿ ಉಣ್ಣೆ ಬಟ್ಟೆ, ವೂಲ್ ಕ್ಲಾತ್. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಪ್ರತಿ ವರ್ಷ ಸಾರಿಗೆ ಸಂಸ್ಥೆಯವರು ಈ ತಿಂಗಳಿನಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸುತ್ತಾರೆ. Option A January, May, June, August. ಜನವರಿ ತಿಂಗಳಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಚರಿಸ್ತಾರೆ. ಆಪ್ಷನ್ ಎ ಸರಿಯಾದ ಉತ್ತರ. ಮಕ್ಕಳೇ, ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ತಾವು ಡೈಲಿ ಲೈವ್ ಕ್ಲಾಸಸ್ಗಳನ್ನು ನೋಡಬೇಕು ಅಂತಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಆಲ್ ಬಟನನ್ನು ಒತ್ತಿರಿ. Then last question, ಮರುಭೂಮಿಯ ಹಡಗು ಕುದುರೆ, ಜಿರಾಫೆ, ಕಾಂಗರು, ಒಂಟೆ. ಇದಕ್ಕೆ ಸರಿಯಾದ ಉತ್ತರ ಮರುಭೂಮಿಯ ಹಡಗನ್ನು ನಾವು ಒಂಟೆಗೆ ನಾವು ಮರುಭೂಮಿಯ ಹಡಗು ಅಂತ ಕರಿತೀವಿ, camel. Option D right answer. Okay, ಇಲ್ಲಿಯವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾ ಧನ್ಯವಾದಗಳು. ಹಾಗೆ ಇದೇ ಥರ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.